ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಮೂರನೇ ಓಡಿಐ ಪಂದ್ಯದಲ್ಲಿ ಯಾರು ಊಹಿಸದ ಘಟನೆ ಆದ್ರೆ ನಡೆದಿದೆ. ಇನ್ನು ಶ್ರೇಯಸ್ ಅಯ್ಯರ್ಗೆ ಆಗಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೂರನೇ ಓಡಿಐ ಪಂದ್ಯದಲ್ಲಿ ಅದ್ಭುತ ಬೌಲಿಂಗ್ ಮಾಡಿ ಎರಡ್ನೂರ ಮೂವತ್ತಾರು ರನ್ಗಳಿಗೆ ಆಸ್ಟ್ರೇಲಿಯಾ ತಂಡವನ್ನು ಆಲ್ಔಟ್ ಆದ್ರೆ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಹರ್ಷಿತ್ ರಾಣಾ ಅವರು ಈ ಮ್ಯಾಚ್ ಅಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡಿ ನಾಲ್ಕು ವಿಕೆಟ್ ಆದ್ರೆ ತೆಗಿತಾರೆ. ಇನ್ನು ಮೊಹಮ್ಮದ್ ಸಿರಾಜ್ ಒಂದು ವಿಕೆಟ್ ತೆಗೆದ್ರೆ ಪ್ರಸಿದ್ಧ ಕೃಷ್ಣ ಒಂದು ವಿಕೆಟ್ ಆದ್ರೆ ತೆಗೆದಿದ್ದಾರೆ. ಇನ್ನು ಕುಲ್ದೀಪ್ ಯಾದವ್ ಒಂದು ವಿಕೆಟ್ ತೆಗೆದ್ರೆ ಅಕ್ಷರ್ ಪಟೇಲ್ ಒಂದು ವಿಕೆಟ್ ಮತ್ತು ವಾಷಿಂಗ್ಟನ್ ಸುಂದರ್ ಎರಡು ವಿಕೆಟ್ ಆದ್ರೆ ತೆಗೆದಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ತಂಡವನ್ನು ಎರಡ್ನೂರ ಮೂವತ್ತಾರು ರನ್ಗಳಿಗೆ ಆಲ್ಔಟ್ ಮಾಡಲು ಪ್ರಮುಖ ಕಾರಣ ಅಂತಂದ್ರೆ ಅದು ಶ್ರೇಯಸ್ ಅಯ್ಯರ್ ಹಿಡಿದ ಒಂದು ಕ್ಯಾಚ್ ಅಂತಾನೆ ಹೇಳ್ಬೋದು. ಅಲ್ಲಿಂದಾನೇ ಮ್ಯಾಚ್ ಕೂಡ ಟರ್ನ್ ಆಗುತ್ತೆ ಮತ್ತು ಅಲ್ಲಿಂದ ನಮ್ಮ ಟೀಮ್ ಇಂಡಿಯಾ ಕೂಡ ಕಮ್ಬ್ಯಾಕ್ ಆದ್ರೆ ಮಾಡುತ್ತೆ. ಹೌದು ಸ್ನೇಹಿತರೆ, ಮೂವತ್ಮೂರು ಪಾಯಿಂಟ್ ನಾಲ್ಕನೇ ಓವರ್ ನಲ್ಲಿ ಹರ್ಷಿತ್ ರಾಣಾ ಅವರಾದ್ರೆ ಬೌಲಿಂಗ್ ಮಾಡ್ತಾ ಇರ್ತಾರೆ. ನಾಲ್ಕನೇ ಬಾಲ್ ಆದ್ರೆ ಹರ್ಷಿತ್ ರಾಣಾ ಬೌಲಿಂಗ್ ಮಾಡ್ತಿರ್ಬೇಕಾದ್ರೆ ಅಲೆಕ್ಸ್ ಕೇರಿ ಅವರು ಬಂದ್ಬಿಟ್ಟು ಬ್ಯಾಟಿಂಗ್ ಆದ್ರೆ ಆಡ್ತಾ ಇರ್ತಾರೆ. ಆವಾಗ ಅಲೆಕ್ಸ್ ಕೇರಿ ಬಂದ್ಬಿಟ್ಟು ಎಡ್ಜ್ ಆಗಿ ಮೇಲೆ ಹೋಗುತ್ತೆ ಅಂತ ಹೇಳ್ಬೋದು ಬಾಲ್ ಮತ್ತು ಹಿಂದ ಕಡೆಗೆ ಆದ್ರೆ ಹೋಗುತ್ತೆ. ಇನ್ನು ಆ ಬಾಲ್ ಅನ್ನ ಹಿಡಿಯೋಕೆ ಶ್ರೇಯಸ್ ಅಯ್ಯರ್ ಅವರು ಹಿಂದೆ ಹೋಗಿ ಬಾಲ್ ಆದ್ರೆ ಹಿಡಿತಾರೆ ಮತ್ತು ಇಂಜುರಿ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು ಶ್ರೇಯಸ್ ಅಯ್ಯರ್ ಅವರಿಗೆ. ಅಲೆಕ್ಸ್ ಕೇರಿಗೆ ಆವಾಗ್ಲೇ ಒಂದು ಲೈಫ್ ಆದ್ರೆ ಸಿಕ್ಕಿರುತ್ತೆ ಮತ್ತು ಪ್ರಸಿದ್ಧ ಕೃಷ್ಣ ಒಂದು ಕ್ಯಾಚ್ ಆದ್ರೆ ಬಿಟ್ಟಿರ್ತಾರೆ. ಆ ಕಾರಣದಿಂದಾಗಿ ಈ ಮ್ಯಾಚ್ ಅಲ್ಲಿ ಅಲೆಕ್ಸ್ ಕೇರಿ ಬಂದ್ಬಿಟ್ಟು ಸಖತ್ತಾಗಿ ಆಡ್ತಾರಂತ ಎಲ್ಲರೂ ಕೂಡ ಹೋಪ್ ಆದ್ರೆ ಇಟ್ಕೊಂಡಿದ್ರು. ಅದೇ ನೆಕ್ಸ್ಟ್ ಓವರ್ ನಲ್ಲಿ ಬಂದ್ಬಿಟ್ಟು ಹರ್ಷಿತ್ ರಾಣಾ ಬೌಲಿಂಗ್ ನಲ್ಲಿ ಅಲೆಕ್ಸ್ ಕೇರಿ ಬಂದ್ಬಿಟ್ಟು ಶಾಟ್ ಆಡಲು ಹೋಗಿ ಎಡ್ಜ್ ಆಗಿ ಹಿಂದೆ ಹೋಗುತ್ತೆ ಅಂತಾನೆ ಹೇಳ್ಬೋದು ಬಾಲ್. ಆವಾಗ ಶ್ರೇಯಸ್ ಅಯ್ಯರ್ ಹಿಡಿದು ಕ್ಯಾಚ್ ನ ಮತ್ತು ಮ್ಯಾಚ್ ಕೂಡ ಟರ್ನ್ ಆದ್ರೆ ಮಾಡ್ತಾರೆ. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ ಅಲೆಕ್ಸ್ ಕೇರಿ ಬಂದ್ಬಿಟ್ಟು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು ಅಂತಾನೆ ಹೇಳ್ಬೋದು ಕಳೆದ ಪಂದ್ಯದಲ್ಲಿ. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲೂ ಕೂಡ ಬ್ಯಾಟಿಂಗ್ ಆಡ್ತಾರೆ ಅಂತ ಅನ್ಕೊಂಡಿದ್ರು ಮತ್ತು ಮೂವತ್ತೇಳು ಬಾಲ್ ಅಲ್ಲಿ ಇಪ್ಪತ್ನಾಲ್ಕು ರನ್ ಆಡಿ ಔಟ್ ಆದ್ರೆ ಆಗ್ತಾರೆ ಅಲೆಕ್ಸ್ ಕೇರಿ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಅಲೆಕ್ಸ್ ಕೇರಿ ಔಟ್ ಆದ ನಂತರ ಅದ್ಭುತ ಬೌಲಿಂಗ್ ಮಾಡಿ ಕಮ್ ಬ್ಯಾಕ್ ಮಾಡಿ ಎರಡ್ನೂರ ಮೂವತ್ತಾರು ರನ್ಗಳಿಗೆ ಆಸ್ಟ್ರೇಲಿಯಾ ತಂಡವನ್ನು ಆಲ್ಔಟ್ ಕೂಡ ಮಾಡುತ್ತೆ. ಇನ್ನು ಈ ಒಂದು ಕ್ಯಾಚ್ ನಿಂದ ಶ್ರೇಯಸ್ ಅಯ್ಯರ್ ಅವರಿಗೆ ಇಂಜುರಿ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು. ಇಂಜುರಿ ಆದ ಕಾರಣದಿಂದಾಗಿ ಅವರು ಪಂದ್ಯದಿಂದ ಮತ್ತು ಮ್ಯಾಚ್ ನಿಂದ ಹೊರಗಾದ್ರೆ ಹೋಗ್ತಾರೆ ಮತ್ತು ಸ್ವಲ್ಪ ರೆಸ್ಟ್ ಆದ್ರೆ ತಗೊಳಕಾದ್ರೆ ಹೋಗ್ತಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.